ಎಲ್ಲರೂ ಈ ಪ್ರತ್ಯೇಕ ಗೋಷ್ಠಿಗೆ ನಾನು ಮೊದಲನೇದಾಗಿ ಸುಸ್ವಾಗತ ಈ ಕಾರ್ಯಕ್ರಮದ ಉದ್ದೇಶ ಎಲ್ಲಾ ಸಮುದಾಯದಲ್ಲಿ ಒಂದು ಭಾವೈಕತೆ ಮೂಡಿಸುವಂತ ಕಾರ್ಯವಾಗಿದೆ ಯಾಕಂದ್ರೆ ಎರಡು ವರ್ಷದ ಹಿಂದೆ ನಾವು ಈ ಕಾರ್ಯಕ್ರಮ ಜಾಮಿನ್ ಮಸೀದಿಯಲ್ಲಿ ಮಾಡಿದಾಗ ಎಲ್ಲಾ ದೇಶ ಬಾಂಧವರು ನಮಗೆ ಬಹಳ ಮೆಚ್ಚುಗೆಯನ್ನು ವ್ಯಕ್ತಪಡಿಸಿದರು ಈ ಕಾರ್ಯಕ್ರಮ ಆವಾಗ ನಡೀತಾ ಇರಬೇಕು ಎಲ್ಲಾ ಮಸೀದಿಗಳಲ್ಲಿ ಮಾಡಿ ಅಂತ ಒಂದು ಕೋರಿಕೆ ಕೂಡ ಅವರಿಂದ ನಮಗೆ ಬಂತು ಆ ಒಂದು ಉದ್ದೇಶಕ್ಕಾಗಿ ನಾವು ಇದು ಎರಡನೇ ಕಾರ್ಯಕ್ರಮ ಕೋಲಾರ ನಗರದಲ್ಲಿ ಮಾಡ ಹೋಗ್ತಾ ಇದ್ದೀವಿ ಇದರ ಉದ್ದೇಶ ಜನರಲ್ಲಿ ಭಾವೈಕತೆ ತಪ್ಪು ಕಲ್ಪನೆಗಳನ್ನು ಹೋಗಲಾಡಿಸುವಂತ ಹತ್ತಿರದಿಂದ ಮಸೀದಿಯಲ್ಲಿ ಪ್ರಾರ್ಥನೆ ಕೂಡ ನೇರವಾಗಿ ನೋಡಬಹುದು ಮುಸ್ಲಿಮರು ಯಾವ ರೀತಿ ಒಂದು ಪ್ರಾರ್ಥನೆ ಮಾಡ್ತಾರೆ ಮಸೀದಿಯ ಒಂದು ವಾತಾವರಣ ಅವ್ರಿಗೂ ಸ್ವಲ್ಪ ಸ್ವತಃ ನೋಡುವಂತ ಒಂದು ಸಮಯ ಸಿಗುತ್ತೆ ಇದರಲ್ಲಿ ಯಾವುದೇ ಭೇದವಿಲ್ಲದೆ ಲಿಂಗ ಭೇದವಿಲ್ಲದೆ ಮಹಿಳೆಯರಿಗೂ

ಇಲ್ಲ ಯಾಕಂದ್ರೆ ಸೂರ್ಯ ಗೌರವಿಸ್ತಾರೋ ಪೂಜಿಸ್ತಾರೋ ಅಂತವ್ರಲ್ಲಿ ಬೇಯಬೇಡಿ ಏನು ಕೆಡಕನ್ನು ಹೇಳಬೇಡಿ ಪುರಾಣ ಆದೇಶ ನೀಡುತ್ತೆ ಯಾಕಂದ್ರೆ ಪುರಾಣ ಅರ್ಥ ಮಾಡಿಕೊಂಡೆ ಇರೋರಿಂದ ಅಜ್ಞಾನದಲ್ಲಿ ಇದ್ದವರಿಂದ ಇಂಥ ಕಾರ್ಯ ಆಗ್ತಾವ ಅದಕ್ಕೆ ಸರ್ಕಾರ ತಿಳ್ಕೊಂಡು ಏನಾದ್ರು ಪರಿ ಮಾಡ್ಬೇಕು ಯಾಕಂದ್ರೆ ಎಲ್ಲಾರು ಎಲ್ಲಾ ಸಮುದಾಯದಲ್ಲಿ ಒಳ್ಳೆಯವರು ಇರ್ತಾರೆ ಕೆಟ್ಟವರು ಇರ್ತಾರೆ ನಾವು ಎಲ್ಲರೂ ಒಳ್ಳೆಯವರು ಅಂತ ಹೇಳಕ್ ಆಗಲ್ಲ ಕೆಟ್ಟವರು ಅಂತ ಹೇಳಕ್ ಆಗಲ್ಲ ಎಲ್ಲಾ ಸಮುದಾಯದಲ್ಲಿ ಒಳ್ಳೆಯವರು ಇದ್ದಾರೆ ಕೆಟ್ಟವರು ಇದ್ದಾರೆ ನಾವು ಸಜ್ಜನರು ನಮ್ಮ ಜವಾಬ್ದಾರಿ ಯಾರಿಗೆ ಯಾವ ರೀತಿ ನಾವು ಸಂಭಾಷಿಸ್ಕೊಂಡು ಹೋಗ್ಬೇಕು ತಿಳಿಸಿ ತಿಳಿ ಹೇಳಿ ಹೇಳಬೇಕು ಆಗಿದೆ ಆಗಿದೆ ಮಾಡಿದೀವಿ ನಾವು ಬಹಳ ಕಡೆ ಮಾಡಿದೀವಿ ಯಾವ ರೀತಿ ಇರುತ್ತೆ ಸರ್ ಆ ಕಾರ್ಯಕ್ರಮಗಳು ತಾವು ಮಾಡೋದು ಯಾವ ಅದರ ಬಗ್ಗೆ ಹಿಂದೂ ಮುಸ್ಲಿಂ ಭಾವೈಕತೆ ಬಗ್ಗೆ ನಾವು ಬನ್ನಿ ಒಂದು ಒಳ್ಳೆ ಸಮಾಜ ನಿರ್ಮಿಸೋಣ ಕಾರ್ಯಕ್ರಮ ಮಾಡಿದೀವಿ ಒಂದು ಐದು ವರ್ಷದ ಹಿಂದೆ ಒಂದು ಅಧ್ಯಯನ ನಡೆಸಿದೀವಿ ಹಿರ್ತಾರ ಕೂಟ ಮಾಡ್ತೀವಿ ರಂಜಾನ್ ತಿಂಗಳಲ್ಲಿ ಇರ್ತಾರ ಕೂಟ ಮಾಡ್ತೀವಿ ಆಮೇಲೆ ಹಬ್ಬಗಳು ಆದ್ಮೇಲೆ ಈ ದಿನ ಕಾರ್ಯಕ್ರಮಗಳು ಮಾಡ್ತೀವಿ ಎಲ್ಲಾ ಸಮುದಾಯನ ಕರಿತೀವಿ ಎಪ್ಪತ್ತೈದು ವರ್ಷದಲ್ಲಿ ದೇಶದಲ್ಲಿ ಈ ಕಾರ್ಯಕ್ರಮದಲ್ಲಿ ಮೊದಲನೇ ಸ್ಥಾನದಲ್ಲಿ ಸೌಹಾರ್ದತೆ ಇಲ್ಲ ಮಾಡ್ಬೇಕಂದ್ರೆ ಯಾಕಂದ್ರೆ ಈಗ ಒಂದು ಮಸೀದಿ ಮಾಡಿದ್ರು ಎರಡನೇ ಆಹ್ವಾನ ಕೊಟ್ಟರು ಈ ಕಾರ್ಯಕ್ರಮ ಕೂಡ ಮಾಡಿ ಎಲ್ಲಾ ಮಸೀದಿ ಅವರು ನಮಗೆ ಸಹಕಾರ ಕೊಟ್ಟರೆ ನಾವು ಎಲ್ಲ ಮಸೀದಿ ಕೂಡ ಮಾಡಕ್ ಪ್ರಯತ್ನ ಮಾಡ್ತೀವಿ ಯಾಕಂದ್ರೆ ಒಂದೊಂದು ಏರಿಯಾದಲ್ಲಿ ಒಂದೊಂದು ಮಸೀದಿ ಇರುತ್ತೆ ಸರಿ ಈಗ ಮಹಿಳೆಯರು ಮಸೀದಿಗೆ ಪ್ರವೇಶ ನಿಮ್ಮ ಉಸಿರು ಬಂದಂಗೆ ಮಹಿಳೆಯರು ಬರೋದಿಲ್ಲ ಯಾಕೆ ಅದು ಮಹಿಳೆಯರಿಗೆ ಒಂದು ವ್ಯವಸ್ಥೆ ಮಾಡಬೇಕು ಮಸೀದಿಯವರು ಆಡಳಿತ ವರ್ಗದವರು ಮಸೀದಿಯಲ್ಲಿ ಮಹಿಳೆಯರಿಗೆ ಸಪರೇಟ್ ಆಗಿ ಒಂದು ಪ್ರಾರ್ಥನೆ ಜಾಗ ಮಾಡಿಕೊಡ್ಬೇಕು ಅವರಿಗೆ ಮಗ ತೊಳೆಯುವ ಬೀಕ ತೊಳೆಯಕ್ಕೊಂದು ಎಲ್ಲ ವ್ಯವಸ್ಥೆ ಮಾಡಬೇಕು ಅವಾಗ ಅವ್ರ ಬಂದ್ರೆ ಏನು ಪ್ರಾಬ್ಲಮ್ ಇಲ್ಲ ಯಾಕಂದ್ರೆ ಗಂಡಸರು ಹೆಂಗಸರು ಸೇರಿ ಪ್ರಾರ್ಥನೆ ಮಾಡುವಂಗಿಲ್ಲ ಬಟ್ ಮೊದ್ಲಿಂದ ವ್ಯವಸ್ಥೆ ಇದೆ ಬಹಳಷ್ಟು ಮಸೀದಿಗಳಲ್ಲಿ ಇವಾಗ ಮಾಡ್ತಾ ಇದ್ದಾರೆ ಇವಾಗ ಸ್ವಲ್ಪ ಜ್ಞಾನದ ಅರಿವು ಬಂದ ಮೇಲೆ ಸ್ವಲ್ಪ ಜನರಲ್ಲಿ ಪರಿವರ್ತನೆ ಆಗ್ತಾ ಇದೆ ಒಂದ್ ದಿವ್ಸ ಮಾತ್ರ ಒಂದ್ ದಿವ್ಸ ಭಾನುವಾರ ಹತ್ತು ಗಂಟೆಯಿಂದ ಎಂಟು ನಾಲ್ಕು ಕಡೆವರೆಗೂ ಇರುತ್ತೆ ಮೊದಲನೇದಾಗಿ ಎರಡು ಮಸೀದಿ ಬಾಗಲಿನಲ್ಲಿ ನಡೆಯಿತು ಇವಾಗ ಎರಡನೇದಾಗಿ ಎರಡನೇ ಬಾರಿಗೆ ಇಲ್ಲಿ ಗೋರಿ ಇಲ್ಲಿ ನಡೀತಾ ಇದೆ ನಗರದ ಗೋರಿಪೇಟೆ ಪ್ರಧಾನ ಅಂಚೆ ಕಚೇರಿಯ ಹತ್ತಿರದಲ್ಲಿರುವ ಲತೀಫಾಬಾನು ಮಸೀದಿಯಲ್ಲಿ ಸಾರ್ವಜನಿಕರಿಗಾಗಿ ಮಸೀದಿ ದರ್ಶನ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿದೆ ಇದರ ಶಿಕ್ಷಕ ನಮ್ಮೂರ ಮಸೀದಿ ನೋಡಬನ್ನಿ ದಿನಾಂಕ ಇಪ್ಪತ್ತೊಂಬತ್ತು ಒಂಬತ್ತು ಎರಡ್ ಸಾವಿರದ ಇಪ್ಪತ್ ನಾಲ್ಕು ಭಾನುವಾರ ಬೆಳಿಗ್ಗೆ ಹತ್ತು ಗಂಟೆಯಿಂದ ನಾಲ್ಕೂವರೆ ವರೆಗೆ ನಡೆಯಲಿದೆ ಈ ಕಾರ್ಯಕ್ರಮದಲ್ಲಿ ಮುಖ್ಯ ಅತಿಥಿಗಳಾಗಿ ಸ್ವಾಮಿಗಳು ಚರ್ಚ್ ಫಾದರ್ಗಳು ರಾಜಕೀಯ ಪ್ರತಿನಿಧಿಗಳು ಸರ್ಕಾರಿ ನೌಕರರು ವಿವಿಧ ಸಂಘ ಸಂಸ್ಥೆಗಳ ಮುಖ್ಯಸ್ಥರು ಮತ್ತು ಮುಸ್ಲಿಂ ಮಲವೀರು ಭಾಗವಹಿಸಲಿದ್ದಾರೆ ಈ ಕಾರ್ಯಕ್ರಮ ಸರ್ವಧರ್ಮೀಯ ಸ್ತ್ರೀ ಪುರುಷರಿಗೆ ನಡೆಸಲಾಗುತ್ತದೆ ಕಾರ್ಯಕ್ರಮದ ಉದ್ದೇಶವನ್ನು ನಮ್ಮ ಜಿಲ್ಲಾ ಅಧ್ಯಕ್ಷರುಗಳಾದ ಮುಬಾರಕ್ ಬಾಂಬನ್ ಅವರು ತಮ್ಮ ಮುಂದೆ ಇಡುತ್ತಾರೆ